bengaluru ಕಂದಾಯ ಆಡಳಿತ ವಿಭಾಗ ಮಟ್ಟದ ಸಂಪುಟ ಸಭೆಯನ್ನ Davanagereಯಲ್ಲಿ ನಡೆಸಬೇಕೆಂದು ಕೆಪಿಸಿಸಿ ಸದಸ್ಯ ಕಲ್ಲೇಶ್ ರಾಜ್ ಪಟೇಲ್ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, CMSiddaramaiah ಈಗಾಗಲೇ ಘೋಷಿಸಿರುವಂತೆ ರಾಜ್ಯದ ನಾಲ್ಕು ಕಂದಾಯ ಆಡಳಿತ ವಿಭಾಗದಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ನಡೆಸಲು ತೀರ್ಮಾನಿಸಿದ್ದು, ಅದರಂತೆ ಕಲಬುರಗಿ ಕಂದಾಯ ಆಡಳಿತ ವಿಭಾಗದ ಕಲಬುರಗಿಯಲ್ಲಿ ಮತ್ತು ಮೈಸೂರು ಕಂದಾಯ ಆಡಳಿತ ವಿಭಾಗದ ಚಾಮರಾಜನಗರ ಜಿಲ್ಲೆ ಮಲೆಮಹದೇಶ್ವರ ಬೆಟ್ಟದಲ್ಲಿ ಸಂಪುಟ ಸಭೆ ನಡೆಸಿದ್ದು, ವಿವಿಧ ಇಲಾಖೆಗಳ ಕೋಟ್ಯಾಂತರ ರೂಪಾಯಿಗಳ ಯೋಜನೆಗಳಿಗೆ ಅನುಮೋದನೆ ನೀಡಲಾಗಿದೆ. ಬೆಳಗಾವಿ ಕಂದಾಯ ಆಡಳಿತ ವಿಭಾಗ ಮಟ್ಟದ ಸಂಪುಟ ಸಭೆ ಬಿಜಾಪುರದಲ್ಲಿ ಹಾಗೂ bengaluru ಕಂದಾಯ ಆಡಳಿತ ವಿಭಾಗ ಮಟ್ಟದ ಸಂಪುಟ ಸಭೆ ನಂದಿಬೆಟ್ಟದಲ್ಲಿ ನಡೆಸುವುದಾಗಿ ಹೇಳಿದ್ದಾರೆ. bengaluru ಕಂದಾಯ ಆಡಳಿತ ವಿಭಾಗ ಮಟ್ಟದ ಸಂಪುಟ ಸಭೆಯನ್ನು ನಂದಿಬೆಟ್ಟದಲ್ಲಿ ನಡೆಸುವುದಕ್ಕಿಂತ ಮಧ್ಯ ಕರ್ನಾಟಕದ Davanagereಯಲ್ಲಿ ನಡೆಸಬೇಕು. ಈ ಭಾಗದ davanagere, Chitradurga ಹಾಗೂ ಶಿವಮೊಗ್ಗ ಜಿಲ್ಲೆಗಳ ಅಭಿವೃದ್ಧಿಗೆ ಹೊಸ ಯೋಜನೆಗಳು ಘೋಷಣೆ ಜೊತೆಗೆ ಕುಂಟುತ್ತಾ ಸಾಗುವ ಕಾಮಗಾರಿಗಳಿಗೆ ಹಣ ದೊರೆಯುವುದಲ್ಲದೆ ಆಡಳಿತ ಯಂತ್ರಕ್ಕೆ ವೇಗ ಸಿಗಲಿದೆ. ಅದಕ್ಕಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ SSMallikarjun, Madhu Bangarappa, D Sudhakar ಜಿಲ್ಲೆಗಳ ಶಾಸಕರುಗಳ ಜೊತೆಗೂಡಿ ಸಿಎಂ ಅವರಲ್ಲಿ ಮನವಿ ಮಾಡಲಿ ಎಂದರು.
ನಮ್ಮ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಇಷ್ಟೇ. ನಮ್ಮ ಸರ್ಕಾರ ಈಗ ಕಳೆದ ಎರಡು ವರ್ಷಗಳಿಂದಲೂ ರಾಜ್ಯದಲ್ಲಿ ಅತ್ಯುತ್ತಮ ಆಡಳಿತ ನೀಡುವ ಮುಖಾಂತರ ಸಮಪಾಲು ಮತ್ತು ಸಮಬಾಳು ಎಂಬ ಒಂದು ತತ್ವದಡಿ ಎಲ್ಲ ಕಡೆ ಜನಗಳಿಗೆ ಅನುಕೂಲವನ್ನು ಮಾಡ್ ಮಾಡ್ತಕ್ಕಂಥ ಕಲ್ಪಿಸ್ತಕ್ಕಂಥ ನಿಮಗೆಲ್ಲ ಗೊತ್ತಿರೋ ವಿಚಾರ. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಕಂದಾಯ ಆಡಳಿತ ವಿಭಾಗ ನಾಲ್ಕಿವೆ. ಒಂದು bengaluru ಡಿವಿಷನ್ನು, ಒಂದು ಮೈಸೂರು ಡಿವಿಷನ್ನು, ಒಂದು ಕಲಬುರಗಿ ಡಿವಿಷನ್ನು, ಒಂದು ಬೆಳಗಾವಿ ಡಿವಿಷನ್ನು. ಈ ನಾಲ್ಕು ಡಿವಿಷನ್ನ ವಿಭಾಗಗಳಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಪ್ರಾದೇಶಿಕ ಅಸಮತೋಲನ ನಿವಾರಣೆಗೋಸ್ಕರ ಆವಾವ ಭಾಗದಲ್ಲಿ ಒಂದೊಂದು ವಿಭಾಗ ಮಟ್ಟದಲ್ಲಿ ಅವರು ಇವತ್ತಿನ ದಿನ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳೋಕ್ಕೋಸ್ಕರ ಸಂಪುಟ ಸಭೆಗಳು ಅಂದರೆ ಕ್ಯಾಬಿನೆಟ್ ಮೀಟಿಂಗನ್ನು ಕೈಗೊಳ್ತಕ್ಕಂಥ ನಿಮ್ಗೆ ಗೊತ್ತಿರೋಂಥ ವಿಚಾರ. ಈಗಾಗಲೇ ಮೊದಲನೇ ಹಂತದಾಗ ಎರಡು ವಿಭಾಗಗಳಲ್ಲಿ, ಒಂದು ಗುಲ್ಬರ್ಗ ವಿಭಾಗದ ಗುಲ್ಬರ್ಗದಲ್ಲಿ ಮಾಡಿದ್ದಾರೆ, ಆಮೇಲೆ ಮೈಸೂರು ವಿಭಾಗದ ಚಾಮರಾಜನಗರದಲ್ಲಿ ಆ ಜಿಲ್ಲೆ ವ್ಯಾಪ್ತಿಯಲ್ಲಿ ಮಾಡಿದ್ದಾರೆ. ಈಗ ಮೂರನೇದು ಬಿಜಾಪುರ, ನಾಲ್ಕನೇದು bengaluru ವಿಭಾಗದಲ್ಲಿ ಮಾಡ್ಬೇಕಂತಿದ್ದಾರೆ. ಈಗಾಗಲೇ ಬೆಳಗಾವಿದ ಬಿಜಾಪುರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಮತ್ತು Bengaluruದನ್ನು ನಂದಿ ಬೆಟ್ಟದಲ್ಲೇ ಮಾಡಬೇಕು ಎಂಬುದನ್ನು ಮನಸ್ಸಿಟ್ಕೊಂಡಿದ್ದಾರೆ. ನಮ್ಮ ಕಂಟೆನ್ಷನ್ ಏನಂದರೆ, ನೀವು bengaluru ವಿಭಾಗದ ನಂದಿ ಬೆಟ್ಟ ಭಾಳ ದೂರ ಇಲ್ಲ Bengaluruಗೆ. ಪ್ರತಿ ಬಾರಿ ನೀವು ಸಂಪುಟ ಸಭೆಯನ್ನು Bengaluruಗೆ ಯಾವತ್ತೂ ಮಾಡ್ತಿರ್ತೀರ. ಅದ್ರ ಬದಲಿ ಮಧ್ಯ ಕರ್ನಾಟಕ davanagere, Chitradurga, Shivamogga ಇರ್ತಕ್ಕಂಥದ್ದು ನೀವು Davanagere ಗೆ ಮಾಡಿರಿ ಅದು, ಯಾಕಂದರೆ ಮಧ್ಯ ಕರ್ನಾಟಕದ ರಾಜಧಾನಿ ಆಗಬೇಕಾದಂಥ ದೊಡ್ಡ ಒಂದು ಹಿಂದೆ ಕೈ ತಪ್ಪೋದು. ಇವತ್ತಿನ ದಿನ Davanagere ಮಾಡಿದರೆ ಚಿತ್ರದುರ್ಗ, ಶಿವಮೊಗ್ಗ ಈ ಭಾಗದಲ್ಲಿರ್ತಕ್ಕಂಥ ಅಭಿವೃದ್ಧಿಗೆ ನೀವು ಭಾಳ ಚಾಲನೆ ಕೊಟ್ಟಕ್ಕಾಗತ್ತೆ ಮತ್ತು ಆಡಳಿತ ಯಂತ್ರಕ್ಕೂ ವೇಗ ಸಿಗ್ತತೆ. ಆಮೇಲೆ ಮಧು ಬಂಗಾರಪ್ಪನವರು, ಡಿ ಸುಧಾಕರ್ ಅವರು ಒತ್ತಡ ಹಾಕಲಿ ಅಂತೇಳಿ ಅವ್ರಿಗೂ ಒಂದು ಪತ್ರ ಬರೆದಿದ್ದೀನಿ. ಈ ಪತ್ರಿಕೆ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ಮುಖ್ಯಮಂತ್ರಿಗೆ ನೀವು Davanagere ಯಲ್ಲೇ ಸಂಪುಟ ಸಭೆನ bengaluru ವಿಭಾಗ ಮಟ್ಟದ ಮಾಡಿ ಮಾಡಿದರೆ ನಮ್ಮ ಭಾಗದಲ್ಲಿ ಅನುಕೂಲ ಆಗುತ್ತೆ ಅನ್ನೋದನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕಂತೇಳಿ ನನಗೆ ಅವ್ರಿಗೆ ಹೇಳಕ್ಕೆ ಬಯಸ್ತೀನಿ.